Hello, hi, good morning friends. ನಿನ್ನೆಯ ಪ್ರಚಲಿತ ಘಟನೆಗಳು. ನಿನ್ನೆ ಹದಿನೈದು ಏಪ್ರಿಲ್ ಎರಡ್ ಸಾವಿರದ ಹದಿನೇಳು. ನಿನ್ನೆ ನಾನು ರೆಕಾರ್ಡ್ ಮಾಡಿದರೂ ಸಹಿತ ಅದು ಅಪ್ಲೋಡ್ ಮಾಡೋಕ್ಕಾಗಿಲ್ಲ ಕೆಲವು ಕಾರಣಾಂತರಗಳಿಂದ. ಹಾಗಾಗಿ ಈ ನಿನ್ನೆಯ ಪ್ರಚಲಿತ ಘಟನೆಗಳು ಇವತ್ತು ನಾವು ಡಿಸ್ಕಸ್ ಮಾಡೋಣ. Let start. ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಸಾಂವಿಧಾನಿಕ ಸ್ಥಾನ. ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗ N C B C, National Commission for Backward Classes, ಇದಕ್ಕೆ ಸಾಂವಿಧಾನಿಕ ಸ್ಥಾನಮಾನ ಕಲ್ಪಿಸುವ ಕುರಿತಾಗಿ ನೂರ ಇಪ್ಪತ್ಮೂರನೇ ಸಂವಿಧಾನ ತಿದ್ದುಪಡಿ ಮಸೂದೆ ಎರಡ್ ಸಾವಿರದ ಹದಿನೇಳು ಇದಕ್ಕೆ ಲೋಕಸಭೆಯಲ್ಲಿ ಈ ಒಂದು ತಿದ್ದುಪಡಿ ಮಸೂದೆಗೆ ಲೋಕಸಭೆ ಇತ್ತೀಚೆಗೆ ಪಾಸ್ ಮಾಡಿದೆ ಮತ್ತೆ ಆ ಒಂದು ಮಸೂದೆಗೆ ತಿದ್ದುಪಡಿ ಮಸೂದೆಗೆ ಲೋಕಸಭೆಯಲ್ಲಿ ಅಂಗೀಕಾರವನ್ನು ದೊರೆತಿದೆ. ಇದಕ್ಕೆ ಮೂರನೇ ಎರಡರಷ್ಟು ಬಹುಮತ ಸದನದಲ್ಲಿ ಬೇಕಾಗಿತ್ತು. ಹಾಗಾಗಿ ಮುನ್ನೂರ ಅರವತ್ತು ಸಂಸದರು ಈ ಮಸೂದೆ ಪರವಾಗಿ ಮತವನ್ನು ಹಾಕಿದರೆ, ಹಾಗಾಗಿ ಇದು ಲೋಕಸಭೆಯಲ್ಲಿ ಇದಕ್ಕೆ ಅಂಗೀಕಾರವನ್ನ ದೊರೆತಿದೆ. ಈ ನೂರ ಇಪ್ಪತ್ತ್ ಮೂರನೇ ಸಂವಿಧಾನ ತಿದ್ದುಪಡಿ ಮಸೂದೆ ಅಡಿ ಮುಖಾಂತರ ಸಂವಿಧಾನಕ್ಕೆ ಮುನ್ನೂರ ಮೂವತ್ತೆಂಟು ಬಿ ಮತ್ತು ಮುನ್ನೂರ ನಲವತ್ತೆರಡು ಎ ಎರಡು ಅನುಚ್ಛೇದಗಳನ್ನ ಸೇರಿಸಲಾಗುವಂತೆ ಮುನ್ನೂರ ಮೂವತ್ತೆಂಟು ಬಿ ಪ್ರಕಾರ ಹಿಂದುಳಿದ ವರ್ಗಗಳ ಆಯೋಗ ಸ್ಥಾಪನೆಗೆ ಅವಕಾಶವನ್ನು ಮಾಡಿಕೊಳ್ಳಲಾಗುತ್ತೆ. ಮುನ್ನೂರ ನಲವತ್ತೆರಡು ಎ ಪ್ರಕಾರ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ರಾಷ್ಟ್ರಪತಿಯವರಿಗೆ ಹಿಂದುಳಿದ ವರ್ಗಗಳನ್ನ ಗುರುತಿಸುವ ಒಂದು ಅಧಿಕಾರನ ಇರುತ್ತೆ. ಆ ಅಧಿಕಾರ ಅಧಿಕಾರ ಇದೆಯಲ್ಲ, ಅವರು ರಾಷ್ಟ್ರಪತಿಯವರು ಆಯಾ ರಾಜ್ಯಗಳ ರಾಜ್ಯಪಾಲರೊಂದಿಗೆ ಸಮಾಲೋಚನೆ ಮಾಡಿ ಹಿಂದುಳಿದ ವರ್ಗಗಳನ್ನ ಗುರುತಿಸುತ್ತಾರೆ. ಈ National Commission for Backward Classes ಇದು ಹತ್ತೊಂಬತ್ತು ನೂರ ತೊಂಬತ್ ಮೂರರಲ್ಲಿ ಇದನ್ನ ರಚಿಸ್ತಾರೆ. ಇದಕ್ಕೆ ಶಾಸನಬದ್ಧ ಸ್ಥಾನಮಾನವನ್ನ ನೀಡಲಾಗಿದೆ. ಶಾಸನಬದ್ಧ ಸ್ಥಾನಮಾನ ಅಂದ್ರೆ ಸ್ಟ್ಯಾಟ್ಯುಟರಿ ಬಾಡಿ. ಈಗ ಇದಕ್ಕೆ ಸಾಂವಿಧಾನಿಕ ಸ್ಥಾನಮಾನ ಕೊಡಬೇಕಂತ ಕ್ರಮವನ್ನ ಕೈಗೊಳ್ಳಲಾಗ್ತದೆ. ಸಾಂವಿಧಾನಿಕ ಅಂದ್ರೆ constitutional constitutional body. Okay, so ಈ ಎರಡು ಡಿಫರೆನ್ಸ್ ಅನ್ನ ನಾವು ನೆಕ್ಸ್ಟ್ ಸ್ಲೈಡ್ ಅಲ್ಲಿ ತಿಳ್ಕೊಳ್ಳೋಣ. ಕಾನ್ಸ್ಟಿಟ್ಯೂಷನಲ್ ಬಾಡಿ, ಸಂವಿಧಾನಬದ್ಧ ಕಾನ್ಸ್ಟಿಟ್ಯೂಷನಲ್ ಬಾಡಿ ಇದು ನಾವು ಕಾಣಬಹುದು ನಮ್ಮ ಭಾರತದ ಸಂವಿಧಾನದಲ್ಲಿ. ಭಾರತದ ಸಂವಿಧಾನದಲ್ಲಿ ಕಾನ್ಸ್ಟಿಟ್ಯೂಷನಲ್ ಬಾಡಿ ಮೆನ್ಷನ್ ಆಗಿದೆ. ಇದರಲ್ಲಿ ಪಾರ್ಟ್ಸ್ ಮತ್ತೆ ಆರ್ಟಿಕಲ್ಸ್ ಇದಾವೆ. ಆ ಪಾರ್ಟ್ಸ್ ಮತ್ತೆ ಆರ್ಟಿಕಲ್ಸ್ ಕಾನ್ಸ್ಟಿಟ್ಯೂಷನಲ್ ಬಾಡಿಯ ಒಂದು ಪೊಸಿಷನ್ ಅನ್ನ, ಒಂದು ಸ್ಥಾನಮಾನವನ್ನ ಎಕ್ಸ್ಪ್ಲೇನ್ ಮಾಡುತ್ತೆ. Example part fifteen. Part fifteen ಅಲ್ಲಿ article three twenty four election commission ಬಗ್ಗೆ ಹೇಳುತ್ತೆ. ಅಂದ್ರೆ ಆ ಎಲೆಕ್ಷನ್ ಕಮಿಷನ್ ನ ಕಂಪೋಸಿಷನ್, ಪವರ್ಸ್, ಇಂಡಿಪೆಂಡೆನ್ಸ್ ಇದರ ಬಗ್ಗೆ ಎಲ್ಲ ಒಂದು ಮಾಹಿತಿಯನ್ನ ಆರ್ಟಿಕಲ್ ತ್ರೀ ಟ್ವೆಂಟಿ ಫೋರ್ ಹೇಳುತ್ತೆ, ಅದು ಎಲೆಕ್ಷನ್ ಕಮಿಷನ್ ಬಗ್ಗೆ. ಅದೇ ರೀತಿ ಫೈನಾನ್ಸ್ ಕಮಿಷನ್ ಅದು ಆರ್ಟಿಕಲ್ ಟೂ ಏಟಿ ಮೂಲಕ ನಮಗೆ ತಿಳಿದು ಬರುತ್ತೆ, ಅದೊಂದು constitutional body. Public service commission ಇದು part fourteen chapter two article three fifteen to three twenty three. National Commission for S C S T article three thirty eight or article three thirty eight A. C A G article one forty eight, Attorney General of India article seventy six, Advocate General of State article one sixty five. ಇದರ ಅರ್ಥ ಶಾಸ ಸಂವಿಧಾನಬದ್ಧ ಕಾನ್ಸ್ಟಿಟ್ಯೂಷನಲ್ ಬಾಡಿ ಇದರಲ್ಲಿ ಆರ್ಟಿಕಲ್ಸ್ ಮತ್ತೆ ಪಾರ್ಟ್ಸ್ ಅನ್ನ ಒಳಗೊಂಡಿರುತ್ತೆ. ಆ ಆರ್ಟಿಕಲ್ ಪಾರ್ಟ್ಸ್ ಈ ಕಾನ್ಸ್ಟಿಟ್ಯೂಷನಲ್ ಬಾಡಿಯ example Union Public Service Commission ತಗೊಳ್ಳಿ ಅಥವಾ ಅಟರ್ನಿ ಜನರಲ್ ಆಫ್ ಇಂಡಿಯಾ ತಗೊಳ್ಳಿ, ಇವೇನು ಬಾಡೀಸ್ ಅದಾವೆ, ಈ ಬಾಡಿಗಳ ಬಗ್ಗೆ ಒಂದು ಒಂದು ಪೊಸಿಷನ್ ಅನ್ನ ಈ ಆರ್ಟಿಕಲ್ಸ್ ಮತ್ತೆ ಪಾರ್ಟ್ ಮುಖಾಂತರ ನಮಗೆ ಮಾಹಿತಿಯನ್ನ ಕೊಡ್ತವೆ. ಈ ಇದರಲ್ಲಿ ಈ ಒಂದು ಆರ್ಟಿಕಲ್ಸ್ ಅಥವಾ ಒಂದು ಪಾರ್ಟ್ಸ್ ಅಲ್ಲಿ ಏನಾದರೂ ಒಂದು ಚೇಂಜಸ್ ಮಾಡ್ಬೇಕಂದ್ರೆ, ಏನಾದರೂ ಒಂದು ರೂಲ್ಸ್ ಚೇಂಜಸ್ ಮಾಡ್ಬೇಕಂದ್ರೆ ನಾವು ಸಂವಿಧಾನ ಮೂಲಕ ತಿದ್ದುಪಡಿಯನ್ನ ತರ್ಬೋದು. ಸೊ ಇದು ಕಾನ್ಸ್ಟಿಟ್ಯೂಷನಲ್ ಬಾಡಿ, ಸಂವಿಧಾನ ಬದ್ಧ. Next statutory body. Statutory body ಇದು ಶಾಸನಬದ್ಧ. ಈ ಬಾಡಿಯನ್ನ ಪಾರ್ಲಿಮೆಂಟ್ ಅಲ್ಲಿ ಒಂದು ಬಿಲ್, ಒಂದು ಕಾನೂನು ಪಾಸ್ ಮಾಡುವ ಮುಖಾಂತರ ಕ್ರಿಯೇಟ್ ಅನ್ನ ಮಾಡ್ತಾರೆ. ಇದು ಈ ಒಂದು ಬಾಡಿಯ ಆಬ್ಜೆಕ್ಟಿವ್ಸ್, ಕಂಪೋಸಿಷನ್, ಪವರ್ಸ್ ಇವೆಲ್ಲ ಒಳಗೊಂಡಿರುತ್ತೆ. For example R B I ತಗೊಳ್ಳಿ, Reserve Bank of India. Reserve Bank of India Act nineteen thirty four ಮುಖಾಂತರ Reserve Bank of India create ಆಗಿದ್ದು, ಸ್ಥಾಪನೆ ಆಗಿದ್ದು. ಸೊ ಅಂದ್ರೆ ಅದರ ಅರ್ಥ ಏನಂದ್ರೆ Reserve Bank of India Act nineteen thirty four ಏನಿದೆ ಅದೊಂದು ಆಕ್ಟ್, ಅದನ್ನ ಪಾರ್ಲಿಮೆಂಟ್ ಮುಖಾಂತರ ಈ ಒಂದು ಕಾನೂನು ಒಂದು ಪಾಸ್ ಮಾಡುವ ಮುಖಾಂತರ ಅದನ್ನ ಕ್ರಿಯೇಟ್ ಮಾಡಿದ್ರೆ, ಹಾಗಾಗಿ ಅಂತ ಒಂದು ಆಕ್ಟ್ ಅನ್ನ ಪಾಸ್ ಮಾಡಿ ಏನು ಒಂದು ಬಾಡಿಯನ್ನ ಕ್ರಿಯೇಟ್ ಮಾಡ್ತಾರೆ, ಅದಕ್ಕೆ ಸ್ಟ್ಯಾಟ್ಯುಟರಿ ಬಾಡಿ ಅಂತ ಕರೀತಾರೆ. ಇನ್ನೊಂದು ಎಕ್ಸಾಂಪಲ್ ಅಂದ್ರೆ R T I, right to information. Right to information act ಏನಿದೆ ಅದರ ಮುಖಾಂತರ ಅದರ ಪವರ್ಸ್ ಅನ್ನ ಇನ್ಫಾರ್ಮೇಶನ್ ಕಮಿಷನ್ ಫಾಲೋ ಮಾಡುತ್ತೆ. ಅಂದ್ರೆ ರೈಟ್ ಟು ಇನ್ಫಾರ್ಮೇಶನ್ ಆಕ್ಟ್, ಈ ಒಂದು ಆಕ್ಟ್ ಅನ್ನ ಪಾರ್ಲಿಮೆಂಟ್ ಇಂದ ಕಾನೂನು ಒಂದು ಒಂದು ಕಾನೂನನ್ನ ಪಾಸ್ ಮಾಡಿದ್ದಾರೆ, ಕಾನೂನನ್ನ ಪಾಸ್ ಮಾಡಿ ಕ್ರಿಯೇಟ್ ಮಾಡಿದಾರಲ್ಲ, ಹಾಗಾಗಿ ಅದಕ್ಕೆ ಸ್ಟ್ಯಾಟ್ಯುಟರಿ ಬಾಡಿ ಅಂತ ಕರೀತಾರೆ. ಇನ್ನೊಂದು example National Human Right Commission, Central Vigilance Commission. ಅದೇ ರೀತಿ ಈಗ National Commission for Backward Classes ಏನಿದೆ, ರಾಷ್ಟ್ರೀಯ ಹಿಂದುಳಿದ ಕಲ್ಯಾಣ ವರ್ಗ ಇಲಾಖೆ ಏನಿದೆಯಲ್ಲ, ಆ ಹಿಂದುಳಿದ ವರ್ಗ ಇಲಾಖೆ ಈಗ ಆಲ್ರೆಡಿ ಅದಕ್ಕೆ ಸ್ಟ್ಯಾಟ್ಯುಟರಿ ಬಾಡಿ ಇದೆ, ಅಂದ್ರೆ ಶಾಸನಬದ್ಧ ಇದೆ, ಸ್ಥಾನ ಇದೆ. ಆದ್ರೆ ಅದಕ್ಕೆ ಸಂವಿಧಾನಬದ್ಧ ಇಲ್ಲ. ಸಂವಿಧಾನಬದ್ಧ ಸ್ಥಾನ ಕೊಡೋಗೋಸ್ಕರನೇ ಅದಕ್ಕೆ ಮಸೂದೆ ಅನ್ನ ಅನ್ನ ತಿದ್ದುಪಡಿ ಮಾಡಿ ಅದಕ್ಕೆ ಲೋಕಸಭೆಯಲ್ಲಿ ಮಂಡನೆ ಮಾಡಿ ಅದಕ್ಕೆ ಲೋಕಸಭೆಯಲ್ಲಿ ಅಂಗೀಕಾರ ದೊರೆತಿದೆ ಅದಕ್ಕೆ. ಹಾಗಾಗಿ ಇದೊಂದು ನ್ಯೂಸ್ ಅಲ್ಲಿತ್ತು, ಕಾನ್ಸ್ಟಿಟ್ಯೂಷನಲ್ ಬಾಡಿ ಮತ್ತೆ ಸ್ಟ್ಯಾಟ್ಯುಟರಿ ಬಾಡಿ, ಇದು ಡಿಫರೆನ್ಸ್. ಭಾರತ ಬಾಂಗ್ಲಾ ಮಧ್ಯ ಪೈಪ್ಲೈನ್ ಮಾರ್ಗ ನಮ್ಮ ನೆರೆಯ ದೇಶವಾದ ಮತ್ತು ನೆರೆಯ ದೇಶದ ಜೊತೆ ಒಂದು ಬಾಂಧವ್ಯ ವೃದ್ಧಿಗೆ ನಮ್ಮ ಭಾರತ ಮುಂದಾಗಿದೆ. ಭಾರತ ಈ ಬಾಂಗ್ಲಾದೇಶಕ್ಕೆ ಡೀಸೆಲ್ ಹಾಗೂ ನೈಸರ್ಗಿಕ ಅನಿಲ ಸಾಗಿಸುವ ಒಂದು ಪೈಪ್ಲೈನ್ಗಳನ್ನ ನಿರ್ಮಿಸಿಕೊಡಲಿದೆ ಅಂತ ನಮ್ಮ ಭಾರತ ಬಾಂಗ್ಲಾದೇಶಕ್ಕೆ ಹೇಳಿದೆ. ಈ ಪಶ್ಚಿಮ ಬಂಗಾಳದ ಸಿಲಿಗುರಿ ಹಾಗೂ ಉತ್ತರ ಬಾಂಗ್ಲಾದೇಶದ ಪರ್ಬತೀಪುರ ನಡುವೆ ಡೀಸೆಲ್ ಪೈಪ್ಲೈನ್ ಮಾರ್ಗ ನಿರ್ಮಾಣವಾಗಲಿದೆ ಮತ್ತು ಪಶ್ಚಿಮ ಬಂಗಾಳದ ದತ್ತಪುಲಿಯ ಹಾಗೂ ಬಾಂಗ್ಲಾದ ಮೂರನೇ ದೊಡ್ಡ ನಗರವಾದ ಖುಲ್ನಾ ನಡುವೆ ನೈಸರ್ಗಿಕ ಅನಿಲ ಪೈಪ್ಲೈನ್ ಮಾರ್ಗ ನಿರ್ಮಾಣವಾಗಲಿದೆ. ಆ ಒಂದು ನಿರ್ಮಾಣ ನಮ್ಮ ಭಾರತ ಬಾಂಗ್ಲಾಕ್ಕೆ ಮಾಡಿಕೊಳ್ಳಲಿದೆ.
ವಿದೇಶ ಪರಿಚಯ ಎಲ್ ಸಾಲ್ವಡಾರ್ ಇದರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಎಲ್ ಸಾಲ್ವಡಾರ್ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದು ಹದಿನೈದು ಸೆಪ್ಟೆಂಬರ್ ಹದಿನೆಂಟುನೂರ ಇಪ್ಪತ್ತೊಂದರಲ್ಲಿ. ಇದರ ವಿಸ್ತೀರ್ಣ ಇಪ್ಪತ್ತೊಂದು ಸಾವಿರದ ನಲವತ್ತೊಂದು ಚದರ ಕಿಲೋಮೀಟರ್. ಎಲ್ ಸಾಲ್ವಡಾರ್ ದೇಶದ ರಾಜಧಾನಿ ಸ್ಯಾನ್ ಸಾಲ್ವಡಾರ್. ಆಡಳಿತಾತ್ಮಕ ಭಾಷೆ ಸ್ಪ್ಯಾನಿಷ್. ಆಡಳಿತ ಪ್ರಾಂತ್ಯಗಳು ಹದಿನಾಲ್ಕು. ಇಲ್ಲಿ ಜನಸಂಖ್ಯೆ ಅರವತ್ತೊಂದು ಪಾಯಿಂಟ್ ಐದು ಆರು ಲಕ್ಷ. ಸಾಕ್ಷರತೆ ಎಂಬತ್ತೆಂಟು ಪರ್ಸೆಂಟ್. ಕೃಷಿ ಭೂಮಿ ಎಪ್ಪತ್ನಾಲ್ಕು ಪಾಯಿಂಟ್ ಏಳು ಪರ್ಸೆಂಟ್. Currency America dollar. ಈ ಎಲ್ ಸಾಲ್ವಡಾರ್ ದೇಶ ಮಧ್ಯ ಅಮೆರಿಕ ಭಾಗದಲ್ಲಿ ಇದೆ. ಎಲ್ ಸಾಲ್ವಡಾರ್ ಅದ ಅಧ್ಯಕ್ಷತೆಯ ಅಧ್ಯಕ್ಷೀಯ ಆಡಳಿತ ಬಗ್ಗೆ ನೋಡೋಣ. ಸಂವಿಧಾನ ಜಾರಿಗೆ ಬಂದಿದ್ದು ಇಲ್ಲಿ ಇಪ್ಪತ್ಮೂರು ಡಿಸೆಂಬರ್ ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ. ಎಲ್ ಸಾಲ್ವಡಾರ್ ರಾಷ್ಟ್ರೀಯ ರಾಷ್ಟ್ರಗೀತೆ ಇಮ್ನೋ ನ್ಯಾಷನಲ್ ಡಿ ಎಲ್ ಸಾಲ್ವಡಾರ್. ರಾಷ್ಟ್ರೀಯತೆ ಸಾಲ್ವಡೋರಿಯನ್. ಪ್ರಮುಖ ಧರ್ಮ ಕ್ರಿಶ್ಚಿಯನ್. ಅಧ್ಯಕ್ಷ ಸ್ಯಾಂಚೇಜ್ ಸ್ಯಾಂಚೇಜ್ ಸೆರೆನ್. ಏಕಸದನ ಲೆಜಿಸ್ಲೇಟಿವ್ ಅಸೆಂಬ್ಲಿಯಲ್ಲಿ ಸದಸ್ಯರು ಸದಸ್ಯರು ಎಂಬತ್ನಾಲ್ಕು. ಸರ್ವೋಚ್ಚ ನ್ಯಾಯಾಲಯ ಕೋರ್ಟ್ ಸುಪ್ರೀಮಾ ಡಿ ಜಸ್ಟಿಕಾ. ರಾಷ್ಟ್ರೀಯ bank Central Bank of Ecuador. ಆರ್ಥಿಕ ವರ್ಷ ಜನವರಿ ಒಂದರಿಂದ ಡಿಸೆಂಬರ್ ಮೂವತ್ತೊಂದು. ರಾಷ್ಟ್ರೀಯ ರಜಾ ದಿನ ಸೆಪ್ಟೆಂಬರ್ ಹದಿನೈದು. ಈ ಒಂದು ದೇಶದಿಂದ ರಫ್ತನ್ನ ಮಾಡಿಕೊಳ್ಳಿರೋದು ರಫ್ತನ್ನ ಮಾಡುವುದು ಕೋಕೋ, ಕಾಫಿ, ಮೀನು, ಚಿನ್ನ, ಸಕ್ಕರೆ, ಜವಳಿ ಉತ್ಪನ್ನ. ಅಮೆರಿಕದ ವಲಸೆ ನೀತಿಗೆ ಈ ದೇಶವು ಕೂಡ ಒಳಪಡುತ್ತೆ. ಮ್ಯಾಪ್ ಅಲ್ಲಿ ನೋಡೋಣ ಇದು ಎಲ್ಲಿ ಬರುತ್ತಂತೆ. ಇಲ್ಲಿ ಮ್ಯಾಪು, ಇದು ಕೆಳಗಡೆ ಇರೋದು ಸೌತ್ ಅಮೆರಿಕ, ಇದು ನಾರ್ತ್ ಅಮೆರಿಕ. ಇಲ್ಲಿ ಮಧ್ಯ ಅಮೆರಿಕದಲ್ಲಿ ಇಲ್ಲಿ ಎಲ್ ಸಾಲ್ವಡಾರ್ ಅಂತ ಇಲ್ಲಿ ಬರುತ್ತೆ. ಓಕೆ, ನೆನ್ಪಿಟ್ಕೊಳ್ಳಿ, ಮಧ್ಯ ಅಮೆರಿಕದಲ್ಲಿ ಎಲ್ ಸಾಲ್ವಡಾರ್. ರೈತರ ಅಭಿವೃದ್ಧಿಗೆ ಸಂಪದ್ ಯೋಜನೆ. ಸಂಪದ್ ಯೋಜನೆ ಇದೊಂದು ಕೇಂದ್ರ ಸರ್ಕಾರದ ಯೋಜನೆ. ಕೇಂದ್ರ ಸರ್ಕಾರದವರು ಈ ಯೋಜನೆಯನ್ನ ಸ್ಥಾಪಿಸ್ತಾ ಇದ್ದಾರೆ. ಈ ಒಂದು ಯೋಜನೆಯ ಮುಖ್ಯ ಉದ್ದೇಶ ಏನಂದ್ರೆ ರೈತರ ಆದಾಯವನ್ನ ದ್ವಿಗುಣಗೊಳಿಸುವುದು ಮತ್ತು ಆಹಾರ ನಷ್ಟವಾಗುವುದನ್ನ ತಪ್ಪಿಸುವುದು ಇದರ ಒಂದು ಉದ್ದೇಶ. ಇದು ಎರಡ್ ಸಾವಿರದ ಇಪ್ಪತ್ತರೊಳಗೆ ಸ್ಥಾಪ ಸ್ಥಾಪನೆಯನ್ನ ಆಗಲಿದೆ. ಈ ಸಂಪದ್ ಯೋಜನೆ, ಸಂಪದ್ ಅಂದ್ರೆ ಕೃಷಿ ಸಾಗರ ಉತ್ಪಾದನಾ ಸಂಸ್ಕರಣೆ ಹಾಗೂ ಕೃಷಿ ಸಂಸ್ಕರಣಾ ಕ್ಲಸ್ಟರ್. ಅದು ಇಂಗ್ಲಿಷ್ ನಲ್ಲಿ ಅದರ full form scheme for agro marine produce processing and development of agro processing clusters. ಈ ಸಂಪದ್ ಯೋಜನೆ ಮುಖಾಂತರ ರೈತರು ಬೆಳೆದ ಬೆಳೆಗಳನ್ನ ಅವರ ಸಂಸ್ಕರಣೆ ಮಾಡೋಕ್ಕೋಸ್ಕರ ಅಥವಾ ಅದನ್ನ ಸ್ಟೋರ್ ಮಾಡೋಕ್ಕೋಸ್ಕರ ಈ ಯೋಜನೆ ಮುಖಾಂತರ ಕೆಲವು ಬೇರೆ ಬೇರೆ ಕಡೆ ಅಂದ್ರೆ ಕೇಂದ್ರಗಳಲ್ಲಿ ಫುಡ್ ಪಾರ್ಕ್ಗಳನ್ನ, ಶೀತಲೀಕರಣಗಳನ್ನ ಅಲ್ಲಿ ಸ್ಥಾಪನೆ ಮಾಡ್ತಾರೆ. ಹಾಗಾಗಿ ರೈತರ ಬೆಳೆ ಅಲ್ಲಿ ಸಂಸ್ಕರಣೆ ಮಾಡಬಹುದು ಈಸಿಯಾಗಿ, ಮತ್ತೆ ಅದನ್ನ ಶೀತಲೀಕರಣ ಮಾಡಬಹುದು, ಸ್ಟೋರೇಜ್ ಇಡ್ಬೋದು. ಹಾಗಾಗಿ ರೈತರ ಬೆಳೆ ಏನಾಗುತ್ತೆ, ನಷ್ಟವಾಗುದಿಲ್ಲ, ಅವರಿಗೆ ಒಂದು ಒಳ್ಳೆಯ ಉತ್ತಮವಾದ ಒಂದು ಗುಣಮಟ್ಟದ ಒಂದು ಹಣವನ್ನು ಅವರಿಗೆ ದೊರೆಯುತ್ತೆ. ಹಾಗಾಗಿ ಅವರ ಒಂದು ಆದಾಯ ಸಹಿತ ಏನಾಗುತ್ತೆ, ದ್ವಿಗುಣವಾಗುತ್ತೆ. ಆ ಒಂದು ಉದ್ದೇಶ ಇಟ್ಕೊಂಡು ರೈತರ ಅಭಿವೃದ್ಧಿಗೋಸ್ಕರ ಸಂಪದ ಯೋಜನೆಯನ್ನ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರದವರು ಸ್ಥಾಪನೆಯನ್ನ ಮಾಡಲಿದ್ದಾರೆ. ಅದು ಎರಡ್ ಸಾವಿರದ ಇಪ್ಪತ್ತೆರಡರೊಳಗೆ ಅನುಷ್ಠಾನಕ್ಕೆ ಬರಲಿದೆ, ಅಂದ್ರೆ ಅದು ಕಾರ್ಯರೂಪಕ್ಕೆ ಬರಲಿದಂತೆ.
ಭಾರತ ಆಸ್ಟ್ರೇಲಿಯಾ ನಡುವೆ ಕ್ರೀಡಾ ಒಪ್ಪಂದಕ್ಕೆ ಸಹಿ. ಈ ಆಸ್ಟ್ರೇಲಿಯಾದ ಪ್ರಧಾನ ಮಾಲ್ಕಮ್ ಟರ್ನ್ಬುಲ್ ಹಾಗೂ ನಮ್ಮ ಭಾರತದ ಕ್ರೀಡೆಪಟು ಕ್ರಿಕೆಟ್ ಕ್ರೀಡೆಪಟು ಸಚಿನ್ ತೆಂಡೂಲ್ಕರ್ ಇವರ ಇಬ್ಬರ ಮಧ್ಯೆ ಈ ಒಂದು ಕ್ರೀಡಾ ಒಪ್ಪಂದಕ್ಕೆ ಅಂದ್ರೆ ಕ್ರೀಡೆಗೆ ಸಂಬಂಧಪಟ್ಟಂತೆ ಅದು ಕೋಚ್ಗಳ ವಿನಿಮಯ ಪ್ರಕ್ರಿಯೆ ಇರ್ಬೋದು ಅಥವಾ ಕ್ರೀಡಾ ವಿಜ್ಞಾನ ಇರ್ಬೋದು, ಕ್ರೀಡಾ ಆಡಳಿತ ಇರ್ಬೋದು, ಕೋಚ್ಗಳ ತರಬೇತಿ ಇರ್ಬೋದು, ಅಥ್ಲೀಟ್ಗಳು ಇರ್ಬೋದು, ಮತ್ತೆ ಈ ಕ್ರೀಡೆಗೆ ಸಂಬಂಧಪಟ್ಟ ಅಭಿವೃದ್ಧಿ ಇರ್ಬೋದು ಅಥವಾ ಗ್ರಾಮೀಣ ಭಾಗದ ಕ್ರೀಡಾ ಅಭಿವೃದ್ಧಿ, ಹಲವಾರು ಒಂದು ಪ್ರಮುಖ ಒಂದು ಅಂಶಗಳನ್ನ ಕುರಿತು ಒಂದು ಭಾರತ ಮತ್ತು ಆಸ್ಟ್ರೇಲಿಯಾ ನಡುವೆ ಈ ಕ್ರೀಡೆಗೆ ಸಂಬಂಧಪಟ್ಟ ಒಂದು ಒಪ್ಪಂದವನ್ನ ನಡೆದಿದೆ. ಕ್ವಶನ್ಸ್ ಅನ್ನ ಡಿಸ್ಕಸ್ ಮಾಡೋಣ. ಮೊದಲನೇ ಕ್ವಶನ್, ಭಾರತದ ಅತಿ ದೊಡ್ಡ ಹಿಮನದಿ ಯಾವುದು? ನಮ್ಮ ಭಾರತದ ಅತಿ ದೊಡ್ಡ ಹಿಮನದಿ ಸಿಯಾಚಿನ್. ಭಾರತದ ಉತ್ತರ ತುದಿ ಯಾವುದು? ಭಾರತದ ಉತ್ತರ ತುದಿ ಇಂದಿರಾ ಕೌಲ್. ಭಾರತದ ದಕ್ಷಿಣ ತುದಿ ಯಾವುದು? ಇಂದಿರಾ ಪಾಯಿಂಟ್ ಪಿಗ್ಮಲಿಯನ್, ಇದು ಭಾರತದ ದಕ್ಷಿಣ ತುದಿ. ಭಾರತದ ದಕ್ಷಿಣ ತುದಿ ಯಾವ ಸಾಗರದಲ್ಲಿದೆ? ಹಿಂದೂ ಮಹಾಸಾಗರದಲ್ಲಿ ಭಾರತದ ದಕ್ಷಿಣ ತುದಿ ಇದೆ. ಭಾರತದ ದಕ್ಷಿಣ ತುದಿ ಇಂದಿರಾ ಪಾಯಿಂಟ್. ಭಾರತ ಎಷ್ಟು ಕರಾವಳಿ ಜಿಲ್ಲೆಗಳನ್ನು ಹೊಂದಿದೆ? ಭಾರತ ಒಂಬತ್ತು ಕರಾವಳಿ ಜಿಲ್ಲೆಗಳನ್ನ ಹೊಂದಿದೆ. ಭಾರತದ ಆಗ್ನೇಯ ದಿಕ್ಕಿಗೆ ಯಾವ ಜಿಲ್ಲೆ ಇದೆ? ಭಾರತದ ಆಗ್ನೇಯ ದಿಕ್ಕಿಗೆ ತಮಿಳುನಾಡು ಇದೆ. ಭಾರತದ ಭೌಗೋಳಿಕ ಕೇಂದ್ರ ಯಾವುದು? ಭಾರತದ ಭೌಗೋಳಿಕ ಕೇಂದ್ರ ಜಬಲ್ಪುರ್. ಭಾರತದ ಅತಿ ಉದ್ದದ ಕರಾವಳಿ ಹೊಂದಿದ್ದ ರಾಜ್ಯ ಯಾವುದು? ಗುಜರಾತ್ ಭಾರತದ ಅತಿ ಉದ್ದದ ಕರಾವಳಿ ಹೊಂದಿದ ರಾಜ್ಯ. ಅತಿ ಕಡಿಮೆ ಜಿಲ್ಲೆ ಹೊಂದಿದ ರಾಜ್ಯ ಯಾವುದು? ಅತಿ ಕಡಿಮೆ ಜಿಲ್ಲೆ ಕರಾವಳಿ ಹೊಂದಿದ ರಾಜ್ಯ ಗೋವಾ. ಭಾರತದ ವಿಸ್ತೀರ್ಣದಲ್ಲಿ ಕರ್ನಾಟಕ ಎಷ್ಟನೇ ಸ್ಥಾನದಲ್ಲಿದೆ? ಕರ್ನಾಟಕ ಏಳನೇ ಸ್ಥಾನದಲ್ಲಿದೆ. ನಮ್ಮ ಭಾರತದಲ್ಲಿ ಭಾರತದ ವಿಸ್ತೀರ್ಣದಲ್ಲಿ ನಮ್ಮ ಕರ್ನಾಟಕ ಏಳನೇ ಸ್ಥಾನದಲ್ಲಿದೆ. ದಿಯು ಮತ್ತು ದಮನ್ ರಾಜಧಾನಿ ಯಾವುದು? ದಿಯು ಮತ್ತು ದಮನ್ ರಾಜಧಾನಿ ದಮನ್. ಜಗತ್ತಿನ ಅತಿ ಎತ್ತರದ ಶಿಖರ ಮೌಂಟ್ ಎವರೆಸ್ಟ್ಗೆ ಭಾರತೀಯರು ಏನೆಂದು ಕರೆಯುತ್ತಾರೆ? ನಮ್ಮ ಭಾರತೀಯರು ಜಗತ್ತಿನ ಅತಿ ಎತ್ತರದ ಶಿಖರ್ ಮೌಂಟೇನ್ ಶಿಖರ ಮೌಂಟೇನ್ ಶಿಖರ ಮೌಂಟ್ ಎವರೆಸ್ಟ್ಗೆ ಸಾಗರ ಮಾತಾ ಅಂತ ಕರೀತಾರೆ. ಭಾರತದ ಅತಿ ಎತ್ತರದ ಶಿಖರಕ್ಕೆ ಸಾರಿ ಭಾರತದ ಅತಿ ಎತ್ತರದ ಶಿಖರ ಕೆಟು ಗಾಡ್ವಿನ್ ನಾಸ್ಟಿನ್ ಯಾವ ಪರ್ವತ ಶ್ರೇಣಿಯಲ್ಲಿದೆ? ಕಾರಾಕ್ರೋಮ್ ಕಾರಾಕೋರಂ ಪರ್ವತ ಶ್ರೇಣಿಯಲ್ಲಿ ಭಾರತದ ಅತಿ ಎತ್ತರದ ಶಿಖರ ಕೆಟು ಇದೆ. ನೆಕ್ಸ್ಟ್ ಕ್ವಶನ್, ರಂಗರಾಜನ್ ಸಮಿತಿ ವರದಿಯ ಪ್ರಕಾರ ಕರ್ನಾಟಕದ ಬಡತನ ಪ್ರಮಾಣ ಎಷ್ಟು? ಶೇಕಡ ಇಪ್ಪತ್ತೊಂದು ಪಾಯಿಂಟ್ ಒಂಬತ್ತು ನಮ್ಮ ಕರ್ನಾಟಕದ ಬಡತನದ ಪ್ರಮಾಣ, ಅದು ರಂಗರಾಜನ್ ಸಮಿತಿ ವರದಿಯ ಪ್ರಕಾರ. ರಂಗರಾಜನ್ ಸಮಿತಿ ಇದು ಬಡತನದ ಪ್ರಮಾಣದ ಬಗ್ಗೆ ಅಧ್ಯಯನ ಮಾಡೋದಕ್ಕೋಸ್ಕರ ಈ ಒಂದು ಕಮಿಟಿಯನ್ನ ಆಯೋಜಿಸಲಾಗಿತ್ತು. ಅದು ರಂಗರಾಜನ್ ಕಮಿಟಿ ರಂಗರಾಜನ್ ಕಮಿಟಿ. ಅದರ ಪ್ರಕಾರ ನಮ್ಮ ಕರ್ನಾಟಕದ ಬಡತನ ಪ್ರಮಾಣ ಇಪ್ಪತ್ತೊಂದು ಪಾಯಿಂಟ್ ಒಂಬತ್ತು ಪರ್ಸೆಂಟ್. ಅದೇ ನಮ್ಮ ಭಾರತದಲ್ಲಿ ಈ ಬಡತನದ ಬಡತನ ಪ್ರಮಾಣ ಎಷ್ಟಿದೆ ಅಂದ್ರೆ ಶೇಕಡ ಇಪ್ಪತ್ತೊಂಬತ್ತು. ಇದು ಎರಡ್ ಸಾವಿರದ ಹನ್ನೊಂದು ಹನ್ನೆರಡು ಒಂದು ವರದಿಯ ಪ್ರಕಾರ.
ನೆಕ್ಸ್ಟು ಸರಿಯಾಗಿ ಹೊಂದಿಸಿ ಬರೆಯಿರಿ. ಭಾರತದ ನಿರ್ಮಾಣ ಯೋಜನೆ ಅದು ಎರಡ್ ಸಾವಿರದ ಆರರಲ್ಲಿ ಆಯಿತು. ಜನ್ಧನ್ ಯೋಜನೆ ಎರಡ್ ಸಾವಿರದ ಹದಿನಾಲ್ಕು, ಮುದ್ರಾ ಯೋಜನೆ ಎರಡ್ ಸಾವಿರದ ಹದಿನೈದು, ಟ್ವೆಂಟಿ ಸಿಕ್ಸ್ಟಿ ಎಂ ಆರ್ ಕಾರ್ಯಕ್ರಮ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ. ನೆಕ್ಸ್ಟ್ ಅಟಲ್ ಪಿಂಚಣಿ ಯೋಜನೆ ಫಲಾನುಭವಿ ವಯೋಮಿತಿ. ಅಟಲ್ ಪಿಂಚಣಿ ಯೋಜನೆ ಮುಖಾಂತರ ಫಲಾನುಭವಿಗಳು ಒಂದ್ ವೇಳೆ ಈ ಒಂದು ಯೋಜನೆ ಮುಖಾಂತರ ಅವಕಾಶವನ್ನು ಕಲ್ ತಗೋಬೇಕು, ಲಾಭವನ್ನು ಪಡಬೇಕಾದ್ರೆ ಅವರ ವಯೋಮಿತಿ ಹದಿನೆಂಟರಿಂದ ನಲವತ್ತು ವರ್ಷ ವಯೋಗಿರಬೇಕು. ಭಾರತವು ಈ ಕೆಳಗಿನ ಯಾವ ವಸ್ತುಗಳನ್ನು ರಫ್ತು ಮಾಡುತ್ತದೆ? ನಮ್ಮ ಭಾರತ ತಯಾರಿಕಾ ವಸ್ತುಗಳನ್ನ, ಮ್ಯಾನುಫ್ಯಾಕ್ಚರ್ ಮಾಡಿದ ವಸ್ತುಗಳನ್ನ ಭಾರತವು ಬೇರೆ ದೇಶಗಳಿಗೆ ರಫ್ತನ್ನ ಮಾಡುತ್ತೆ. ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಭಾರತವು ಯುರೋಪಿಯನ್ ಯುರೋಪಿನ ಯಾವ ರಾಷ್ಟ್ರದಿಂದ ಹೆಚ್ಚು ವಸ್ತುಗಳನ್ನು ಆಮದು ಮಾಡಿಕೊಂಡಿದೆ? ಅದು ಸ್ವಿಟ್ಜರ್ಲ್ಯಾಂಡ್ ಇಂದ. ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಭಾರತವು ಏಷ್ಯಾದ ಯಾವ ರಾಷ್ಟ್ರಕ್ಕೆ ಹೆಚ್ಚಿನ ವಸ್ತುಗಳನ್ನು ರಫ್ತು ಮಾಡಿದೆ? ಶ್ರೀಲಂಕಾಕ್ಕೆ ನಮ್ಮ ಭಾರತ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಏಷ್ಯಾದಲ್ಲಿ ಹೆಚ್ಚು ಒಂದು ವಸ್ತುವನ್ನ ರಫ್ತು ಮಾಡಿದೆ.
Thank you thank you so much. ಒಂದು ವೇಳೆ ನನ್ನ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋಕ್ಕೋಸ್ಕರ ನಿಮ್ಮ ರೈಟ್ ಹ್ಯಾಂಡ್ ಸೈಡಲ್ಲಿ ಸಬ್ಸ್ಕ್ರೈಬರ್ ಅಂತ ಒಂದು ಆಪ್ಷನ್ ಇದೆ, ಇಲ್ಲಿ ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಸಬ್ಸ್ಕ್ರೈಬರ್ ಆಗಿರ್ತೀರಾ. ಅಂದರೆ ಈ ಒಂದು ಚಾನಲ್ಗೆ ನೀವು ಹೋಗಬೇಕಾದ್ರೆ K P S C tutor ಅಂತ ಒಂದು ಸರ್ಚ್ ಮಾಡಬೇಕು ಸರ್ಚ್ ಬಾಕ್ಸ್ನಲ್ಲಿ. ನಂತರ ಈ ಥರ ಒಂದು ಪೇಜ್ ಬಂದಾಗ ನಿಮ್ಮ ರೈಟ್ ಹ್ಯಾಂಡ್ಸ್ನಲ್ಲಿ ಸಬ್ಸ್ಕ್ರೈಬರ್ ಅಂತ ಇದೆ, ಇಲ್ಲಿ ಕ್ಲಿಕ್ ಮಾಡಿದಾಗ ನೀವು ನನ್ನ ವಿಡಿಯೋದ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬರ್ ಆಗಿರ್ತಾರೆ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಬಿಟ್ಟಾಗ ನಿಮಗೆ ಇಮಿಡಿಯೇಟಾಗಿ ನೋಟಿಫಿಕೇಶನ್ನ ಬಂದಿರುತ್ತೆ. ಇದಕ್ಕೆ ಒಂದು ಯಾವುದೇ ಚಾರ್ಜ್ ಇಲ್ಲ. ಅದೇ ರೀತಿ ಕೆಲವು ಜನ ಈ ಒಂದು ಸಬ್ ಇನ್ಸ್ಪೆಕ್ಟರ್, ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ಗೆ ಎಸ್ಸೆ ಹೇಗೆ ಬರೀಬೇಕು, ಪ್ರಬಂಧನ ಹೇಗೆ ಬರೀಬೇಕು ಅಂತ ಕೇಳ್ತಾ ಇದ್ರಿ. ಹಾಗಾಗಿ ನನ್ನ ಒಬ್ಬರು ಫ್ರೆಂಡ್ರು, ನಮ್ಮ ಒಬ್ಬರು ಗೆಳೆಯರು ಈ ಎಸ್ಸೆ ಮೇಲೆ, ಅಂದರೆ ಎಸ್ಸೆಗೆ ಸಂಬಂಧಪಟ್ಟ ಎಸ್ಸೆ ಹೇಗೆ ಬರೀಬೇಕು ಮತ್ತು ಕೆಲವು ಟಾಪಿಕ್ಸ್ ಬಗ್ಗೆ ಈ cashless economy, demonetisation, G S T ಮತ್ತು ಎಸ್ ಬಿ ಐ ಮರ್ಜರ್, ಈ ಥರ ಹಲವಾರು ಒಂದು ಐದಾರು ಟಾಪಿಕ್ ಮೇಲೆ ಅವರು ವಿಡಿಯೋನ ಮಾಡಿದ್ದಾರೆ. ಅದರ ಬಗ್ಗೆ ಅವರು ವಿಡಿಯೋದಲ್ಲಿ ಹೇಳಿದ್ದಾರೆ ನೀಟಾಗಿ. ಸೊ ಅದನ್ನು ನೋಡೋಗೋಸ್ಕರ ನೀವು ಇಲ್ಲಿ ನಾನು ಕೆಳಗಡೆ ಲಿಂಕನ್ನು ಕೊಟ್ಟಿದ್ದೀನಿ, W W dot YouTube dot com slash user dot Pavan Metri forty four ಅಂತ. ಈ ಒಂದು ಲಿಂಕ್ಗೆ ಹೋಗಿ ನೀವು ಅಲ್ಲಿ ವಿಡಿಯೋಸ್ಗಳನ್ನು ನೋಡ್ಬೋದು. ನಿಮಗೆ ಅಲ್ಲಿ ಕಂ ಸಂಪೂರ್ಣ ಒಂದು ಮಾಹಿತಿ, ಅಂದರೆ ಎಸ್ಸೆ ಹೇಗೆ ಬರೀಬೇಕನ್ನೋ ನಿಮಗೆ ಸಂಪೂರ್ಣ ಒಂದು ಮಾಹಿತಿನ ನಿಮಗೆ ಸಿಗುತ್ತು. ಈ ಒಂದು ಲಿಂಕನ್ನು ನಾನು Telegram ಚಾನಲ್ ಕೂಡ ಶೇರ್ ಮಾಡ್ತೀನಿ ಮತ್ತು Facebook ಕೂಡ ಹಾಕಿರ್ತೀನಿ. ಪ್ಲೀಸ್ ಜಾಯಿನ್ ಮಾಡಿ, ಜಾಯ್ನ್ ಆಗಿ ಅದಕ್ಕೆ ಮತ್ತೆ ನೋಡಿ. Okay, thank you.